ಎಲ್ಲರಿಗೂ ನಮಸ್ಕಾರ. ರಾಯರ channel ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನವರಾತ್ರಿ ಈ ವರ್ಷ ಯಾವ ದಿನದಂದು ಆರಂಭವಾಗ್ತಾ ಇದೆ, ಯಾವ ದಿನದಂದು ಅಂತ್ಯವಾಗ್ತಾ ಇದೆ, ಜೊತೆಗೆ ದುರ್ಗಾಷ್ಟಮಿ, ವಿಜಯದಶಮಿ ಹಾಗೂ ಆಯುಧ ಪೂಜೆ ಯಾವ ದಿನದಂದು ಮಾಡಲಾಗುತ್ತೆ, ಯಾವ ದಿನ ಕಳಸ ಸ್ಥಾಪನೆ ಮಾಡಲಾಗುವುದು, ಯಾವ ದಿನ ಕಳಸ ವಿಸರ್ಜನೆಯನ್ನು ಮಾಡಲಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವರ್ಷ ನವರಾತ್ರಿ ಯಾವ ದಿನದಂದು ಬಂದಿದೆ, ಯಾವ ದಿನ ಅಂತ್ಯವಾಗ್ತಾ ಇದೆ ಎಂಬುದನ್ನು ತಿಳಿಯೋಣ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನದಂದು ನವರಾತ್ರಿ ಪ್ರಾರಂಭವಾಗುತ್ತದೆ. ಮಹಾಲಯ ಅಮಾವಾಸ್ಯೆ ಈ ವರ್ಷ 2025 ಸೆಪ್ಟೆಂಬರ್ 21ನೇ ತಾರೀಕು ಅಂದರೆ ಭಾನುವಾರದಂದು ಬಂದಿದೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನದಿಂದ ಅಂದರೆ 2025 ಸೆಪ್ಟೆಂಬರ್ 22ನೇ ತಾರೀಕಿನಿಂದ ನವರಾತ್ರಿ ಆರಂಭವಾಗ್ತಾ ಇದೆ. ನವರಾತ್ರಿಯ ಮೊದಲನೇ ದಿನದಂದು ನಾವು ಕಳಸ ಸ್ಥಾಪನೆಯನ್ನು ಮಾಡ್ತೇವೆ, ಅಂದರೆ ಘಟ ಸ್ಥಾಪನೆ ಅಂತಲೂ ಕರಿತೀವಿ ನಾವು ಇದನ್ನು. ಇನ್ನು ಕಳಸ ಸ್ಥಾಪನೆ ಮಾಡುವುದು ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದ ದಿನದಂದು ಸ್ಥಾಪನೆ ಮಾಡಬೇಕು. ಇನ್ನು ನವರಾತ್ರಿಯಲ್ಲಿ ಮುಖ್ಯವಾಗಿ ದುರ್ಗಾಷ್ಟಮಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರದಂದು ಬಂದಿದೆ. ಹಾಗೆ ಆಯುಧ ಪೂಜೆ ಅಕ್ಟೋಬರ್ 1ನೇ ತಾರೀಕು ಬುಧವಾರದ ದಿನದಂದು ಬಂದಿದೆ. ಇನ್ನು ದಸರಾ ಹಬ್ಬ ಅಂದರೆ ವಿಜಯದಶಮಿ ಅಕ್ಟೋಬರ್ 2ನೇ ತಾರೀಕು ಗುರುವಾರದ ದಿನದಂದು ಬಂದಿದೆ. ಆದ್ದರಿಂದ ಗುರುವಾರವೇ ವಿಜಯದಶಮಿಯನ್ನು ಆಚರಣೆ ಮಾಡಬೇಕು. ಇನ್ನು ಆವತ್ತಿನ ದಿನವನ್ನು ಬನ್ನಿ ಹಬ್ಬ ಎಂದು ಕೂಡ ಕರೀತಾರೆ. ಬನ್ನಿ ಮರದ ಪೂಜೆಯನ್ನು ಸಹ ಮಾಡ್ತಾರೆ. ಇನ್ನು ಆವತ್ತಿನ ದಿನವು ಕಳಸ ವಿಸರ್ಜನೆಯು ಸಹ ಮಾಡ್ತಾರೆ. ಇನ್ನು ನವರಾತ್ರಿ ಪೂಜೆಯಲ್ಲಿ ಅಖಂಡ ದೀಪ ತುಂಬ ಪ್ರಮುಖವಾದದ್ದು. 9 ದಿನ ಮಾಡುವವರು 9 ದಿನ ಅಖಂಡ ದೀಪವನ್ನು ಮನೆಯಲ್ಲಿ ಆರಾಧಿಸ್ತಾರೆ. ಇನ್ನು ದೇವಿಗೆ 9 ದಿನವೂ 9 ತರಹದ ಸೀರೆಯಲ್ಲಿ ಅಲಂಕಾರ ಕೂಡ ಮಾಡ್ತಾರೆ. ನವರಾತ್ರಿ ಹಬ್ಬದ ಬಗ್ಗೆ ನಿಮಗೆ ಸಂಪೂರ್ಣ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀವಿ. ನಮಸ್ಕಾರ.